ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ವೇಟ್ ಮಾಡ್ತಾ ಇರುವಂಥದ್ದು ಕೆ ಎಸ್ ಮರುಪರೀಕ್ಷೆಯ ಒಂದು ಕೋರ್ಟ್ ಕೇಸ್ನ ಅಪ್ಡೇಟ್ಗಾಗಿ. ಹಾಗೆ ಹಲವಾರು ಜನ ಇವತ್ತು ಕಮೆಂಟ್ ಸೆಕ್ಷನಲ್ಲಿ ಕ್ವಶನನ್ನು ಕೇಳಿದ್ರಿ, ಲ್ಯಾಂಡ್ ಸರ್ವೇರು ಎಕ್ಸಾಮ್ ಡೇಟನ್ನು ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಅಂತ. ಹಲವಾರು ಜನರ ನಿರೀಕ್ಷೆಯಂತೆ ಲ್ಯಾಂಡ್ ಸರ್ವೇರ್ ಎಕ್ಸಾಮಿನೇಷನ್ದು ಒಂದು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ಲೈನ್ಗೆ ಕರೆ ಮಾಡಿ ಕೇಳಲಾಯಿತು. ಆ್ಯಂಡ್ ಅದರ ಜೊತೆ K S court case update ಬಗ್ಗೆ ಕೇಳಿದ್ರಿ. ಆಲ್ರೆಡಿ ನಿಮ್ಗೆ ಹೇಳಿದ್ದೆ ನಾನು, ಬಟ್ ಇವತ್ತು ಹಿಯರಿಂಗ್ ಆಗಿಲ್ಲ. ಅದು ಕಾರಣಾಂತರಗಳು ಇನ್ನೂ ನಿಮ್ಗೆ ಗೊತ್ತಿರ್ಬೋದು ಅಂತ ಅಂದ್ಕೊಳ್ತೀನಿ. ಬಟ್ ನಾನು ಈ ವಿಷಯದ ಬಗ್ಗೆ ಸಂಡೇ ಕಂಪ್ಲೀಟ್ ಆದಂಥ ಒಂದು ಎಕ್ಸ್ಕ್ಲೂಸಿವ್ ಅಪ್ಡೇಟನ್ನು ಕೊಡ್ತೀನಿ. ಯಾವ ಬೆಂಚ್ಗೆ ಕೇಸ್ ಹೋಗುತ್ತೆ ಆ್ಯಂಡ್ ಏನೇನೆಲ್ಲ ಆಗುತ್ತೆ ಅಂತ. ನೀವು ಯಾರು ತುಂಬ ಜನ ಎಕ್ಸ್ಪೆಕ್ಟ್ ಮಾಡಿದ್ದೀರಾ, ನಿಮ್ಮ ಒಂದು ಫೇವ್ರೆಟ್ ನ್ಯಾಯಾಧೀಶರ ಒಂದು ಬೆಂಚ್ ಏನಿದೆ, ಸೊ ಅಲ್ಲಿಗೆ ಹೋಗಲಿ, ಎ ಡಬ್ಲ್ಯೂ ಕೇಸ್ ಏನು ಹೋಗಿತ್ತು ಅಲ್ಲಿಗೆ ಹೋಗಲಿ ಅಂತ. ಬಟ್ ನೋಡೋಣ, ಎಲ್ಲರೂ ಪ್ರಾರ್ಥನೆ ಇರಲಿ, ಅದೇ ಆಗಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ಇವತ್ತು ಆಲ್ರೆಡಿ ಸುಪ್ರೀಂ ಕೋರ್ಟ್ನ ತೀರ್ಪು ಒಂದು ವೆಸ್ಟ್ ಬೆಂಗಾಲ್ ಶಿಕ್ಷಕರ ನೇಮಕಾತಿ ಕುರಿತು ಕೇಳಿರ್ತೀರ, ಅದೇ ರೀತಿ ಇಲ್ಲೂ ಕೂಡ ಆಗಲಿ ಅಂತ ನಾವು ಬಯಸ್ತೀವಿ. ಕಾರಣ ಯಾರೆಲ್ಲ ಭ್ರಷ್ಟರು ನೇಮಕಾತಿ ಆಗೋದಕ್ಕೆ ಹೊರಟಿದ್ದಾರೆ ಅನ್ಯ ಮಾರ್ಗದಿಂದ, ಅವರೆಲ್ಲರಿಗೂ ಕೂಡ ಒಂದು ಒಳ್ಳೆ ತಕ್ಕ ಪಾಠ ಆಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಹಾಗೆ ಲ್ಯಾಂಡ್ ಸರ್ವೇಯರ್ ಪರೀಕ್ಷೆದು ನಿಮ್ಗೆ ಗೊತ್ತಿರುವಂತೆ ದಿನಾಂಕ ಇರುವಂಥದ್ದು ನಾನು ಹತ್ತು ಮತ್ತು ಹನ್ನೊಂದನೇ ತಾರೀಕು ಮೇ. ಬಟ್ ಅದೆಲ್ಲ ದಿನಾಂಕಗಳು ಕೂಡ ತಾತ್ಕಾಲಿಕ ದಿನಾಂಕಗಳು, ಅಂದರೆ ಅದು ಕನ್ಫರ್ಮ್ ಡೇಟ್ ಅಲ್ಲ. ಅದೇ ಡೇಟಂದು ಪರೀಕ್ಷೆ ಆಗುತ್ತೆ ಅನ್ನೋದಕ್ಕೆ ಕನ್ಫರ್ಮ್ ಅನ್ನೋದು ಇಲ್ಲ. ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಹೆಲ್ಪ್ಲೈನಿಗೆ ಕಾಲ್ ಮಾಡಿ ಕೇಳಿದಾಗ ಅವ್ರು ಹೇಳಿದ್ದು ಜೂನ್ ಜುಲೈಯಲ್ಲಿ ಮಾಡ್ಬೋದು, ಪೋಸ್ಟ್ಪೋನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದು ಇನ್ನೂ ಎಷ್ಟರ ಮಟ್ಟಿಗೆ ಕನ್ಫರ್ಮು, ಅಧಿಕೃತವಾಗಿ ಕೆ ಪಿ ಎಸ್ ಸಿಯಿಂದಾನೇ ಒಂದು ಪ್ರಕಟಣೆ ಬರಬೇಕು, ಅಲ್ಲಿವರೆಗೂ ಕೂಡ ಅಧಿಕೃತ ಅಲ್ಲ. ಬಟ್ ನಿಮ್ಮ ಪ್ರಿಪ್ರೇಷನ್ ಆ್ಯಸ್ it is ಅದೇ ಡೇಟ್ ಅಂದ್ಕೊಂಡು ಪ್ರಿಪ್ರೇಷನ್ ಮಾಡಿ ಮುಂದಕ್ಕೆ ಹೋದರೆ ಇನ್ನಷ್ಟು ಹೆಚ್ಚಿನ ಸಮಯಾವಕಾಶ ಸಿಗುತ್ತೆ ಓದೋದಕ್ಕೆ. ಅದನ್ನು ಬಿಟ್ಟು ನಾನು ಹೇಳಿದ್ದೀನಿ ಅಥವಾ ಇನ್ನೇನೋ ಹೆಲ್ಪ್ಲೈನಲ್ಲಿ ಹೇಳಿದರು ಅನ್ನೋ ಕಾರಣಕ್ಕೆ ನೀವು ಸಡನ್ನಾಗಿ ಡೈವರ್ಷನ್ ತೊಗೊಳ್ಳೋದು ಅದೆಲ್ಲ ಬೇಡ. ಕಾರಣ ಈ ಕೆ ಪಿ ಎಸ್ ಸಿ ಹೇಗೆ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ, ತುಂಬ ದಿನದಿಂದ ಆಸ್ಪಿರೆಂಟ್ಸ್ಗಳಿಗೆ, ಓದ್ತಾ ಇರೋರಿಗೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಆದ ಕಾರಣ ಸ್ವಲ್ಪ ಗೊಂದಲ ಆಗಿದೆ ಈ ವಿಷಯದಲ್ಲಿ. ಕೆ ಪಿ ಎಸ್ ಸಿಯ ಒಂದು ಕೆ ಎಸ್ ಪೂರ್ವ ಮುಖ್ಯ ಪರೀಕ್ಷೆಯನ್ನು ಕೂಡ ಅವರು ಮೇ ತಿಂಗಳಲ್ಲಿ ಅನೌನ್ಸ್ ಮಾಡಿದ್ದಾರೆ ಮೊದಲ ವಾರದಲ್ಲಿ. ಅದೇ ವಾರದಲ್ಲಿ ಈ ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ಕೂಡ ಇದೆ. ಆದ್ದರಿಂದ ಇದು ಈ ಕೆ ಎಸ್ ಮುಖ್ಯ ಪರೀಕ್ಷೆ ಬಿಟ್ಬಿಡಿ, ಈಗ ಆಲ್ರೆಡಿ ಇದು ಕೋರ್ಟ್ಗೆ ಹೋಗಿದೆ, ಅದೇನಾಗಬೇಕು ಮುಂದೆ ನ್ಯಾಯಾಲಯ ನೋಡ್ಕೊಳ್ಳುತ್ತೆ, ಅದು ಒಂದು ಅಂತಿಮವಾದಂಥ ಕ್ಲೈಮ್ಯಾಕ್ಸ್ ಸಿಕ್ಕೇ ಸಿಗುತ್ತೆ. ಬಟ್ ಇಲ್ಲಿ ಲ್ಯಾಂಡ್ ಸರ್ವೇರ್ದು ಮಾತ್ರ ನೀವು ಪ್ರಿಪ್ರೇಷನ್ನ ಆ್ಯಸ್ it is ಮಾಡ್ತಾಯಿರಿ. ಬಟ್ ಆಲ್ಮೋಸ್ಟು ಅದು ತಾತ್ಕಾಲಿಕ ದಿನಾಂಕ ಆಗಿರೋದ್ರಿಂದ ಮುಂದುವರಿಕೆ ಆದರೂ ಕೂಡ ಮುಂದೂಡಿಕೆ ಆಗಬಹುದು. ಬಟ್ ಕನ್ಫರ್ಮ್ ಅಂತ ಹೇಳಬೇಕಾಗಿರೋದು ನಾವು ಕೆ ಪಿ ಎಸ್ ಸಿಯಿಂದ ಅಧಿಕೃತವಾದಂಥ ನಮಗೆ ಮಾಹಿತಿ ಸಿಕ್ಕ ಮೇಲೇ. ಹಾಗೆ ಅದರ ಬಗ್ಗೆ ಇನ್ನಷ್ಟು ನಾನು ಹೆಚ್ಚಿನ ಮಾಹಿತಿಯನ್ನು ಕೂಡ ತಿಳ್ಕೊತೀನಿ. ಸದ್ಯಕ್ಕೆ ಹೆಲ್ಪ್ಲೈನಿಗೆ ಕೇಳಿದಾಗ ನಮಗೂ ಕೂಡ ಹೇಳಿದ್ದಂಥದ್ದು ಇಲ್ಲ, ಪೋಸ್ಟ್ಪೋನ್ ಆಗುತ್ತೆ ಅಂತ. ಹಾಗೆ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ಕೂಡ ನಿಮ್ಗೆ ಗೊತ್ತೇ ಇದೆ, ಅದು ಕೂಡ ಆ್ಯಸ್ it is ಅದೇ ರೀತಿ ಇದೆ. ಬಟ್ ಕೆ ಎಸ್ ಆಸ್ಪಿರೆಂಟ್ಸ್ಗಳಿಗೆ ಮಾತ್ರ ಒಂದು ಗುಡ್ ನ್ಯೂಸ್ ಸಿಗುತ್ತೆ ಅನ್ನೋ ಒಂದು ಭರವಸೆ, ನಂಬಿಕೆ ನಮ್ಮಲ್ಲೂ ಕೂಡ ಇದೆ. ಆ್ಯಂಡ್ ಕೋರ್ಟ್ ಕೋರ್ಟ್ಗೆ ವಿಷಯದಲ್ಲಿ ಹೋರಾಡ್ತಿರುವಂಥ ತಂಡಕ್ಕೂ ಕೂಡ ಇದೆ. ಖಂಡಿತವಾಗಿಯೂ ಆ ವಿಷಯದಲ್ಲಿ ಒಂದು ಒಳ್ಳೆ ರಿಸಲ್ಟ್ ಸಿಗಲಿದೆ ಅಂತ ಹೇಳ್ತಾ ಧನ್ಯವಾದಗಳು.